ಎಲ್ಲರಿಗೂ ನಮಸ್ಕಾರ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ನಾಳೆ ಬಹಳ ಮುಖ್ಯವಾಗಿ ಹಾಗೆ ಬಹಳ ವಿಶೇಷವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನು ಮಾಡಲೇಬೇಕು ಅಂತ ಹೇಳಿದ್ದೆ ಹಾಗೆ ಇವತ್ತು ಕೂಡ ಹೇಳ್ತಿದ್ದೀನಿ ಸಾವಿರ ಏಕಾದಶಿಗಳನ್ನು ಮಾಡಿದಂಥ ಫಲ ಬೇಕು ಅಂದರೆ ತಪ್ಪದೇ ನೀವು ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಮಾಡಲೇಬೇಕು ಹಾಗೆ ನಾನು ಈ ಮುಂಚೆನೇ ಸಮಯ ಏನು ಹಾಗೆ ಮುಹೂರ್ತದ ಒಂದು ಸಮಯ ಎಲ್ಲದರ ಮಾಹಿತಿಯನ್ನು ಕೂಡ ತಿಳಿಸಿದ್ದೇನೆ ಇನ್ನೂ ಯಾರು ಮಾಹಿತಿಯನ್ನು ನೋಡಿಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ ಹಾಗೆ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ ದಯವಿಟ್ಟು ನೋಡಿ ಇನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣನ ತೊಟ್ಟಿಲು ರಂಗೋಲಿಯನ್ನು ಸರಳವಾಗಿ ಹೇಗೆ ಹಾಕ್ಕೊಳ್ಬೇಕು ಅಂತ ಕೂಡ ಮಾಹಿತಿಯನ್ನು ನೀಡಿದ್ದೇನೆ ಹಾಗಾಗಿ ಅದನ್ನು ಕೂಡ ಒಮ್ಮೆ ಚೆಕ್ ಮಾಡಿ ಇವತ್ತಿನ ವಿಡಿಯೋದಲ್ಲಿ ಸರಳವಾಗಿ ಶ್ರೀಕೃಷ್ಣನ ಜನ್ಮೋತ್ಸವ ಅಥವಾ ಜನ್ಮಾಷ್ಟಮಿಯನ್ನು ಶಾಸ್ತ್ರಬದ್ಧವಾಗಿ ಹಾಗೆ ಮಂತ್ರ ಸಹಿತವಾಗಿ ಹಾಗೆ ಸರಳವಾಗಿ ಯಾವ ರೀತಿ ಮನೆಯಲ್ಲಿ ಆಚರಣೆಯನ್ನು ಮಾಡಿಕೊಳ್ಬೇಕು ಎಂಬುದರ ಮಾಹಿತಿಯನ್ನು ನೀಡ್ತೇನೆ ಹಾಗೆ ತಪ್ಪದೇ ನಾವು ಕೃಷ್ಣನ ಜನನದ ಕಥೆಯನ್ನು ಕೇಳಲೇಬೇಕು ಮತ್ತು ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು ಮತ್ತು ನೈವೇದ್ಯಕ್ಕೆ ಯಾವ ಒಂದು ಪ್ರಸಾದ ಬಹಳ ಶ್ರೇಷ್ಠ ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೀಡ್ತೀನಿ ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಮೊದಲಿಗೆ ಸಂಕಲ್ಪದ ಮಂತ್ರ ಆಗಿರಬಹುದು ಹಾಗೆ ಯಾವ ರೀತಿ ಉಪವಾಸವನ್ನು ಮಾಡಿಕೊಳ್ಬೇಕು ಅಂತ ಅಂತ ಕೂಡ ನನ್ನ ಹಿಂದಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಹಾಗಾಗಿ ಸಂಕಲ್ಪದ ಮುಂದಿನ ಮಾಹಿತಿಗಳೇನಿದೆ ಅದೆಲ್ಲವನ್ನು ಕೂಡ ನಾನೀಗ ತಿಳಿಸ್ಕೊಡ್ತೀನಿ ಮೊದಲಿಗೆ ಶ್ರೀಕೃಷ್ಣನನ್ನು ಇಡುವಂತಹ ಅಥವಾ ಸ್ಥಾಪನೆಯನ್ನು ಮಾಡುವಂತಹ ಜಾಗವನ್ನು ಶುದ್ಧವನ್ನು ಮಾಡಿಕೊಳ್ಬೇಕು ಎಲ್ಲವನ್ನು ಹೊರತಿಟ್ಕೊಂಡು ನಾನಲ್ಲಿ ತಿಳಿಸ್ಕೊಟ್ಟಿರೋ ಹಾಗೆ ಸರಳವಾಗಿ ಶ್ರೀಕೃಷ್ಣನ ತೊಟ್ಟಿಲಿನ ರಂಗೋಲಿಯನ್ನು ಹಾಕೊಳ್ಬೇಕಾಗುತ್ತೆ ತೊಟ್ಟಿಲಿನ ರಂಗೋಲಿಯ ಮಧ್ಯಭಾಗದಲ್ಲಿ ನೀವು ಶ್ರೀಕೃಷ್ಣನ ಒಂದು ವಿಗ್ರಹ ಆಗಿರ್ಬೋದು ಅಥವಾ ಫೋಟೋ ಆಗಿರ್ಬೋದು ಇದನ್ನು ಸ್ಥಾಪನೆಯನ್ನು ಮಾಡಬೇಕಾಗುತ್ತೆ ಹಾಗೆ ತೊಟ್ಟಿಲನ್ನು ಇಟ್ಟು ಅಲ್ಲಿ ಶ್ರೀಕೃಷ್ಣನನ್ನು ಕೂರಿಸಿ ತೂಗುವಂತಹ ಒಂದು ಆಚರಣೆ ಹಾಗೂ ಪದ್ಧತಿ ಕೂಡ ಇದೆ ಯಾರಲ್ಲಿ ತೊಟ್ಟಿಲಿಲ್ಲ ಅವರು ನಿಮ್ಮ ಹತ್ರ ಬೆಳ್ಳಿ ಬಟ್ಲಾಗಿರ್ಬೋದು ಅಥವಾ ತಾಮ್ರದ ಬಟ್ಲಾಗಿರ್ಬೋದು ಅಥವಾ ಹಿತ್ತಾಳೆ ಬಟ್ಲು ಯಾವುದೇ ಒಂದು ಬಟ್ಲಿದ್ರು ಕೂಡ ಅದರಲ್ಲಿ ನೀವು ಶ್ರೀಕೃಷ್ಣನನ್ನು ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿಕೊಳ್ಬಹುದು ಯಾವಾಗಲೂ ಕೂಡ ದಯವಿಟ್ಟು ಸ್ಟೀಲ್ ಒಂದು ಒಂದು ಬಟ್ಲಾಗಿರಬಹುದು ಅಥವಾ ಪ್ಲಾಸ್ಟಿಕ್ ಬಟ್ಲನ್ನು ಇಡಬೇಡಿ ಬದಲಾಗಿ ತಾಮ್ರ ಹಿತ್ತಾಳೆ ಹಾಗೆ ಬೆಳ್ಳಿ ಬಟ್ಟಲನ್ನು ಇಟ್ಕೊಳ್ಬಹುದು ಸಂಕಲ್ಪದ ಮಾಹಿತಿಯನ್ನು ಹಾಗೆ ಮಂತ್ರವನ್ನು ತಿಳಿಸ್ಕೊಟ್ಟಿದ್ದೀನಿ ಆ ರೀತಿಯಲ್ಲೂ ಎರಡೂ ರೀತಿಯಲ್ಲೂ ತಿಳಿಸ್ಕೊಟ್ಟಿದ್ದೀನಿ ಅದೆರಡೂ ರೀತಿಯಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಳ್ಬಹುದು ಯಾರಿಗೆ ಅದನ್ನು ಹೇಳೋಕ್ಕಾಗಲ್ಲ ಅವರು ನಿಮ್ಮ ನಿಮ್ಮ ಭಾಷೆಯ ಅನುಗುಣವಾಗಿ ಅಥವಾ ನಿಮ್ಮ ಮಾತಿನಲ್ಲಿ ನೀವು ಬೇಕಿದ್ರೆ ಸಂಕಲ್ಪವನ್ನು ದೇವರಿಗೆ ಮಾಡಿಕೊಳ್ಬೋದು ಖಂಡಿತವಾಗಲೂ ಅದನ್ನು ಕೂಡ ಸಂಕಲ್ಪ ಅಂತಲೇ ಪರಿಗಣಿಸೋದು ಹಾಗಾಗಿ ನೀವು ಅವತ್ತು ಸಂಕಲ್ಪವನ್ನು ಮಾಡಿಕೊಳ್ಬೇಕು ಅಂದರೆ ಸುಲಭವಾಗಿ ಹಾಗೆ ಸರಳವಾಗಿ ನಿಮ್ಮ ಕೈಯಲ್ಲಿ ಅಕ್ಷತೆ ಹೂವು ಹಾಗೂ ಬಟ್ಟಲಡಿಕೆಯನ್ನು ಇಟ್ಕೊಂಡು ಮತ್ತು ನಾಣ್ಯವನ್ನು ಇಟ್ಕೊಂಡು ಮೊದಲು ನಿಮ್ಮ ಕುಲದೇವರಿಗೆಲ್ಲ ನಮಸ್ಕಾರವನ್ನು ಮಾಡಿಕೊಂಡು ನಂತರ ನೀವು ಗಣೇಶನಿಗೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನು ಅಂದರೆ ನಿಮ್ಮ ಹೆಸರನ್ನು ಹೇಳಿಕೊಂಡು ನಿಮ್ಮ ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರವನ್ನು ಹೇಳಿಕೊಂಡು ಗೋತ್ರ ಗೊತ್ತಿದ್ದರೆ ಅದನ್ನು ಕೂಡ ಹೇಳ್ಕೊಳ್ಳಿ ಗೊತ್ತಿಲ್ಲ ಅಂದರೂ ಕೂಡ ನಿಮ್ಮ ಹೆಸರನ್ನು ಹೇಳಿಕೊಂಡು ನಾನು ಇವತ್ತು ಶ್ರೀ ಲಕ್ಷ್ಮೀನಾರಾಯಣರ ಪ್ರೇರಣೆಯಿಂದ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯರ್ಥವಾಗಿ ನಾನು ಇವತ್ತು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ಎಂದು ರೋಹಿಣಿ ನಕ್ಷತ್ರದಲ್ಲಿ ಶುಭ ಯೋಗ ಶುಭ ತಿಥಿಯಲ್ಲಿ ನಾನು ಇವತ್ತು ಶ್ರೀಕೃಷ್ಣನ ಇವತ್ತಿನಿಂದ ಅಂದರೆ ನಾಳೆ ಪಾರಣ ಮಾಡುವವರೆಗೂ ಕೂಡ ಪೂರ್ತಿಯಾಗಿ ನನ್ನ ಯಥಾಶಕ್ತಿ ಅನುಸಾರವಾಗಿ ಯಥಾಜ್ಞಾನ ಅನುಸಾರವಾಗಿ ನಾನು ಉಪವಾಸವನ್ನ ಇದ್ದು ಪೂರ್ತಿ ದಿನ ನಾನು ಶ್ರೀಕೃಷ್ಣನ ನಾಮಸ್ಮರಣೆಯನ್ನು ಮಾಡ್ತಾ ನಿನ್ನ ಮಾರ್ಗದರ್ಶನದಲ್ಲಿ ನೀನೇ ನಿಂತು ನನ್ನ ಕೈಲಿ ನಿನ್ನ ಪರಿವಾರ ಸಮೇತವಾಗಿ ನಿನ್ನನ್ನು ನಾನು ಆಹ್ವಾನವನ್ನು ಮಾಡಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಪೂಜೆಯನ್ನು ಮಾಡೋಕ್ಕೆ ಆರಾಧನೆಯನ್ನು ಮಾಡೋಕ್ಕೆ ಅವಕಾಶವನ್ನು ಮಾಡಿ ನನಗೆ ಅನುಗ್ರಹವನ್ನು ನಿನ್ನ ಆಶೀರ್ವಾದವನ್ನು ನೀಡು ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು ಹಾಗೆ ಕೃಷ್ಣನ ಪೂಜೆಯನ್ನು ಮಾಡಬೇಕಾದ್ರೆ ಅಥವಾ ಯಾವುದೇ ಪೂಜೆಯನ್ನು ಮಾಡಬೇಕಾದ್ರೆ ನೆಲದ ಮೇಲೆ ಕುಳಿತುಕೊಂಡು ಪೂಜೆಯನ್ನು ಮಾಡಬಾರ್ದು ಕೆಳಗೆ ಒಂದು ಚಾಪೆಯಾಗಲಿ ಅಥವಾ ಮಣೆಯನ್ನಾಗಲಿ ಹಾಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ ನಂತರ ನೀವು ಘಂಟ ಪೂಜೆಯನ್ನು ಮಾಡಿಕೊಳ್ಬೇಕು ಘಂಟ ಪೂಜೆ ಆದ ಮೇಲೆ ನಂತರ ಗಣೇಶನ ಪೂಜೆಯನ್ನು ಮಾಡಿಕೊಳ್ಬೇಕು ವಿಘ್ನ ವಿನಾಯಕ ಹಾಗಾಗಿ ತಪ್ಪದೇ ನಾವು ಗಣೇಶನನ್ನು ಮುಂದೆ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡ್ಕೊಳ್ಬೋದು ಅಥವಾ ಮೊದಲು ಗಣೇಶನಿಗೆ ನಮಸ್ಕಾರವನ್ನು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನಾವು ಶ್ರೀಕೃಷ್ಣನ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಗಣಪತಿಗೂ ಕೂಡ ಅಷ್ಟೇ ನಾನು ನನ್ನ ಸಂಕಷ್ಟ ಹರ ಚತುರ್ಥಿ ವಿಡಿಯೋದಲ್ಲಿ ಮೊನ್ನೆ ತಾನೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಒಂದು ಗಣೇಶನ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು ಅಂತ ಹಾಗಾಗಿ ಷೋಡಶೋಪಚಾರ ಅಂದರೆ ಈಗ ನೀವು ಕೃಷ್ಣನಿಗೆ ಹೇಗೆ ಮೊದಲಿನಿಂದ ಸ್ಥಾಪನೆಯನ್ನು ಮಾಡಿ ಹಾಗೆ ಆವಾಹನೆಯನ್ನು ಮಾಡಿ ನಂತರ ಆಸನ ಏನು ವಿಧಿ ಪ್ರಕಾರವಾಗಿ ಮಾಡ್ಕೊಂಡು ಬರ್ತೀರಾ ಅದೇ ಪ್ರಕಾರವಾಗಿ ಮೊದಲು ಕೂಡ ಗಣೇಶನಿಗೆ ಪೂಜೆಯನ್ನು ಮಾಡಿಕೊಳ್ಬೇಕು ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಗಣೇಶನಿಗೆ ಏರಿಸ್ಕೊಂಡು ನಿಮ್ಮ ಕೈಯಲ್ಲಿ ಏನು ನೈವೇದ್ಯಕ್ಕೆ ಇಡೋಕ್ಕಾಗುತ್ತೆ ಅದನ್ನು ಹಾಲು ಸಕ್ಕರೆ ಆಗಿರ್ಬೋದು ಅಥವಾ ಹಾಲು ಬಾಳೆಹಣ್ಣು ಸಕ್ಕರೆಯನ್ನು ಆಗಿರ್ಬೋದು ಏನಾದರೂ ಸರಿ ಅದನ್ನು ನೀವು ನೈವೇದ್ಯಕ್ಕೆ ಇಟ್ಟು ಪೂಜೆಯನ್ನು ಮಾಡಿಕೊಳ್ಬೇಕು ನಂತರ ಕಲಶದ ಪೂಜೆಯನ್ನು ಅಂದರೆ ನೀರನ್ನು ಪ್ರೋಷಣೆಗೆ ಬೇಕಾಗಿರುವಂಥ ನೀರನ್ನು ಇಟ್ಕೊಂಡಿರುವಂಥ ಕಲಶವನ್ನು ಪೂಜೆಯನ್ನು ಮಾಡಿಕೊಳ್ಬೇಕಾಗುತ್ತೆ ನಿಮ್ಮ ಕೈಯನ್ನು ಇಟ್ಟು ಗಂಗೆ ಚಾಯ ಮುನೇ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಚರಸ್ಮೆಣಸನ್ ಗುರು ಅಂತೇಳಿ ನೀವು ಕಲಶ ಪೂಜೆಯನ್ನು ಮಾಡಿಕೊಳ್ಬೇಕಾಗತ್ತೆ ನಂತರ ದೀಪಕ್ಕೆ ನಮಸ್ಕಾರವನ್ನು ಮಾಡಿಕೊಂಡು ಶುಭಂ ಕರೋತಿ ಕಲ್ಯಾಣ ಆರೋಗ್ಯಂ ಧನ ಸಂಪದ ಶತ್ರು ಬುದ್ಧಿವಿನಾಶಾಯ ದೀಪ ಜ್ಯೋತಿ ನಮೋಸ್ತತೆ ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋಮೇ ಹರ್ತು ಪಾಪಾನಿ ಸಂಧ್ಯಾ ದೀಪ ನಮೋಸ್ತುತೆ ಅಂತ ಹೇಳಿ ದೀಪಕ್ಕೆ ಪೂಜೆಯನ್ನು ಮಾಡಿಕೊಳ್ಬೇಕು ನಂತರ ಪುಟ್ಟ ಗೋಪಾಲನನ್ನ ಅಂಬೆಗಾಲು ಕೃಷ್ಣನನ್ನು ಒಂದು ತಟ್ಟೆಯಲ್ಲಿ ವಿಗ್ರಹ ಇದ್ರೆ ಈ ರೀತಿ ಮಾಡ್ಕೊಳ್ಳಿ ವಿಗ್ರಹ ಇಲ್ಲ ಅಂದರೆ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಬಹುದು ವಿಗ್ರಹ ಇದ್ರೆ ಒಂದು ತಟ್ಟೆಯಲ್ಲಿ ಯಾಕಂದರೆ ಅಭಿಷೇಕವೆಲ್ಲ ಮಾಡಬೇಕಾಗುತ್ತೆ ಹಾಗಾಗಿ ಒಂದು ತಟ್ಟೆಯಲ್ಲಿ ಅಥವಾ ಬಟ್ಟಲಿನಲ್ಲಿ ಶ್ರೀಕೃಷ್ಣನನ್ನ ಸ್ಥಾಪನೆಯನ್ನು ಮಾಡಿಕೊಳ್ಬೇಕು ಎಲ್ಲ ಮುಖ್ಯವಾದ ಶ್ಲೋಕಗಳನ್ನು ನಾನು ಸ್ಕ್ರೀನ್ ಮೇಲೇ ಹಾಕ್ತಾಯಿದ್ದೀನಿ ಹಾಗಾಗಿ ಯಾರಿಗೆ ಸ್ತೋತ್ರವನ್ನು ಹೇಳ್ಕೊಂಡು ಮಾಡಬೇಕು ಅಂತ ಆಸೆ ಇರುತ್ತೆ ಅವರು ಈ ಶ್ಲೋಕಗಳನ್ನೆಲ್ಲ ಒಂದು ಪೇಜಲ್ಲಿ ಬರೆದಿಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ ಈಗ ಮೊದಲು ಧ್ಯಾನಕ್ಕೆ ಯಾವ ಶ್ಲೋಕವನ್ನು ಹೇಳ್ಕೊಳ್ಬೇಕು ಕೃಷ್ಣನಿಗೆ ಅಂತ ತಿಳಿಸ್ಕೊಡ್ತೀನಿ ಅಕ್ಷತೆ ತುಳಸಿಯನ್ನು ಕೈಲಿಟ್ಕೊಂಡು ಮೊದಲು ಧ್ಯಾನವನ್ನು ಮಾಡಿ ದೇವರಿಗೆ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ ಕೃಷ್ಣನನ್ನು ಪೂಜೆಯನ್ನು ಮಾಡೋಕ್ಕೂ ಮುಂಚೆ ನಾವು ಕೃಷ್ಣನ ಜೊತೆಗೆ ಅವರ ಪರಿವಾರವನ್ನು ಕೂಡ ಪೂಜೆಯನ್ನು ಮಾಡಬೇಕಾಗುತ್ತೆ ಹಾಗಾಗಿ ಒಬ್ಬೊಬ್ಬರಾಗೆ ಅಂದರೆ ಮೊದಲು ಕೃಷ್ಣ ನಂತರ ಬಲಭದ್ರ ಹೀಗೆ ಎಲ್ಲರನ್ನು ಕೂಡ ಪರಿವಾರದವರೆಲ್ಲರನ್ನು ಕೂಡ ನಾವು ಇಲ್ಲಿ ಸ್ಥಾಪನೆಯ ಒಂದು ಧ್ಯಾನವನ್ನು ಮಾಡಿ ಸ್ಥಾಪನೆಯನ್ನು ಮಾಡಬೇಕಾಗುತ್ತೆ ಹಾಗಾಗಿ ಆ ಮಂತ್ರಗಳನ್ನು ಕೂಡ ನಾನು ಇಲ್ಲಿ ಹಾಕ್ತೀನಿ ನೀವು ಅದನ್ನು ಕೂಡ ನೋಡಿಕೊಂಡು ಬರೆದಿಟ್ಕೊಳ್ಬಹುದು ಅಥವಾ ಪರಿಪೂ ಪೂರ್ತಿಯಾಗಿ ಬೇಕಿದ್ರೂ ಕೂಡ ಅವರೆಲ್ಲರ ಹೆಸರೇಡು ಕೂಡ ನೀವು ಸ್ಥಾಪನೆಯನ್ನು ಧ್ಯಾನವನ್ನು ಮಾಡಿಕೊಂಡು ಸ್ಥಾಪನೆಯನ್ನು ಮಾಡಿಕೊಳ್ಬಹುದು ಇಲ್ಲಿ ಅಕ್ಷತೆ ತುಳಸಿಯನ್ನು ಹಿಡಿದು ಧ್ಯಾನವನ್ನು ಮಾಡಿಕೊಳ್ಬೇಕು ಕೃಷ್ಣಂ ಚ ಬಲಭದ್ರಂ ಚ ವಸುದೇವಂ ಚ ದೇವಕಿಂ ನಂದಗೋಪಂ ಯಶೋಧಾಂ ಚ ಸುಭದ್ರಾಂ ತತ್ರ ಪೂಜಯೇತ್ ಅಂತ ಹೇಳಿಕೊಂಡು ನೀವು ಧ್ಯಾನವನ್ನು ಮಾಡಿಕೊಂಡು ಅಲ್ಲಿಗೆ ಅಕ್ಷತೆ ಮತ್ತು ತುಳಸಿಯನ್ನು ಹಾಕಬೇಕು ನಂತರ ನೀವು ಎಲ್ಲರನ್ನೂ ಕೂಡ ಆಹ್ವಾನವನ್ನು ಮಾಡಿಕೊಳ್ಬೇಕಾಗುತ್ತೆ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ತುಳಸಿಯನ್ನು ಹಿಡಿದು ಮೊದಲು ಕೃಷ್ಣನಿಗೆ ಒಂದು ಸ್ಥಾಪನೆಯನ್ನು ಮಾಡೋಕೆ ಶ್ಲೋಕವನ್ನು ಹೇಳ್ಕೊಳ್ಬೇಕು ಧ್ಯಾಯೇ ಚತುರ್ಭುಜಂ ಕೃಷ್ಣಂ ಶಂಖಚಕ್ರ ಗದಾಧರಂ ಪೀತಾಂಬರ ಯುಗೋಪೇತಂ ಲಕ್ಷ್ಮೀಯುಕ್ತಂ ವಿಭೂಷಿತಂ ಲಸತ್ ಕೌಸ್ತುಪಶೋಭಾಢ್ಯಂ ಮೇಘ ಶ್ಯಾಮಂ ಸುಲೋಚನಂ ಅಂತ ಹೇಳಿ ಒಂದು ಬಾರಿ ಅಕ್ಷತೆಯನ್ನು ಅಲ್ಲಿ ಹಾಕೊಳ್ಬೇಕು ನಂತರ ಬಲಭದ್ರನಿಗೆ ನಮಸ್ತೆ ದೈತ್ಯನಾಶಾಯ ಸಂಭೂತಾಮರವಲ್ಲಭ ಬಲಭದ್ರಾ ನಮಸ್ತುಭ್ಯಂ ಪ್ರಲಂಭಾಸುರ ಮರ್ಧನಂ ಅಂತ ಹೇಳಿ ಪುನಃ ಸ್ವಲ್ಪ ಅಕ್ಷತೆಯನ್ನು ತೆಗೆದುಕೊಂಡು ಬಲಭದ್ರನಿಗೂ ಕೂಡ ಅಂದರೆ ಅಲ್ಲೇನೇ ಪುನಃ ನೀವು ಅಕ್ಷತೆಯನ್ನು ಹಾಕೊಳ್ಬೇಕು ನಂತರ ವಸುದೇವನಿಗೆ ಸೋಮಾನ್ವಯ ಸಮೋದ್ಭೂತ ಸ್ವಧರ್ಮ ನಿರತಾ ನಿಶಂ ಜಗದೀಶ ಕೃಪಾ ಪಾತ್ರಂ ವಸುದೇವ ನಮೋಸ್ತುತೆ ಅಂಥೇಳಿ ಪುನಃ ಅಕ್ಷತೆಯನ್ನು ಅಲ್ಲಿ ಹಾಕಬೇಕು ಈಗ ದೇವಕಿ ಸ್ಥಾಪನೆ ಆದಿತೆ ದೇವ ಮಾತಾತ್ವಂ ಸರ್ವ ಪಾಪ ಪ್ರಣಾಶಿನಿ ತ್ವಾಮಹಂ ಸ್ಥಾಪಯಿಷ್ಯಾಮಿ ಪ್ರಸನ್ನಾಭವ ದೇವಕಿ ಅಂತ ಹೇಳಿ ದೇವಕಿಯನ್ನು ಕೂಡ ಸ್ಥಾಪನೆಗೆ ಸ್ವಲ್ಪ ಅಕ್ಷತೆಯನ್ನು ಹಾಕೊಳ್ಬೇಕು ಈಗ ಯಶೋಧ ನಂದಗೋಪನ ಒಂದು ಸ್ಥಾಪನೆ ನಂದಗೋಪ ನಮಸ್ತುಭ್ಯಂ ಗೋಪಾಲ ಕುಲಭೂಷಣ ವಿಷ್ಣು ಪ್ರಿಯ ವಿಶುದ್ಧಾತ್ಮನ್ ಕೃಷ್ಣ ತಾತ ಅಂತ ಹೇಳಿಕೊಂಡು ಯಶೋಧ ಮತ್ತು ನಂದಗೋಪರ ಒಂದು ಸ್ಥಾಪನೆಯನ್ನು ಕೂಡ ಮಾಡ್ಕೊಳ್ಬೇಕು ಈಗ ಕೃಷ್ಣನ ಪೂರ್ತಿ ಒಂದು ಸಹಪರಿವಾರವನ್ನು ನಾವು ಆವಾಹನೆಯನ್ನು ಮಾಡಿಕೊಳ್ಬೇಕಾಗುತ್ತೆ ಹಾಗಾಗಿ ಈ ಸರಳವಾಗಿ ಈ ಮಂತ್ರವನ್ನು ಹೇಳ್ಕೊಳ್ಳಿ ಈಗ ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿಯನ್ನು ಹಿಡಿದು ಆವಾಹನೆಯನ್ನು ಮಾಡಿಕೊಳ್ಬೇಕು ಓಂ ಕ್ಲೀಂ ಕೃಷ್ಣಾಯ ನಮಃ ಶ್ರೀ ಕೃಷ್ಣಂ ಆವಾಹಯಾಮಿ ಕೃಷ್ಣಂ ಚ ಬಲಭದ್ರಂ ಚ ವಸುದೇವಂ ಚ ದೇವಕಿಂ ನಂದಗೋಪಂ ಯಶೋಧಾಂ ಚ ಸುಭದ್ರಾಂ ತತ್ರ ಪೂಜೆಯೇತ್ ಸಕಲ ಪರಿವಾರ ದೇವತಾಭ್ಯೋ ನಮಃ ಆವಾಹಯಾಮಿ ಅಂತ ಹೇಳಿ ಅಕ್ಷತೆಯನ್ನ ಹಾಕಿ ಎಲ್ಲರನ್ನು ಕೂಡ ಆವಾಹನೆಯನ್ನು ಮಾಡಿಕೊಳ್ಬೇಕು ನಂತರ ಶ್ರೀಕೃಷ್ಣನಿಗೆ ಆಸನವನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ ಓಂ ಕೃಷ್ಣಾಯ ನಮಃ ಆಸನ ಸಮರ್ಪಯಾಮಿ ಓಂ ಕೃಷ್ಣಾಯ ನಮಃ ಪಾದ್ಯಂ ಸಮರ್ಪಯಾಮಿ ಓಂ ಕೃಷ್ಣಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಓಂ ಕೃಷ್ಣಾಯ ನಮಃ ಆಚಮನ ಸಮರ್ಪಯಾಮಿ ಅಂತ ಹೇಳಿ ನಾನೀಗ ಹೇಗೆ ತೋರಿಸ್ತಾ ಇದ್ದೀನಿ ಅದೇ ಪ್ರಕಾರವಾಗಿ ನೀವು ಶ್ರೀಕೃಷ್ಣನಿಗೆ ನೀರನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ ಹಾಗೆ ನಂತರ ಬರೋದು ಅಭಿಷೇಕ ವಿಗ್ರಹ ಇದ್ರೆ ತಪ್ಪದೇ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ನೀವು ತೊಟ್ಟಿಲು ಇದ್ದರೆ ತೊಟ್ಟಿಲಲ್ಲಿ ಇಟ್ಕೊಳ್ಬೇಕು ತೊಟ್ಟಿಲಿಲ್ಲ ಅಂತಂದರೆ ನೀವು ಒಂದು ಬಟ್ಟಲಾಗಿರ್ಬೋದು ಅದರಲ್ಲಿ ಕೃಷ್ಣನನ್ನು ಸ್ಥಾಪನೆಯನ್ನು ಮಾಡಿಕೊಳ್ಬೋದು ನಂತರ ಪಂಚಾಮೃತ ಸ್ನಾನ ಪಂಚಾಮೃತ ಸ್ನಾನಕ್ಕೆ ಎಲ್ಲ ಒಂದು ಪದಾರ್ಥಗಳನ್ನು ಒಟ್ಟಿಗೆ ಒಂದೇ ಲೋಟದಲ್ಲಿ ಆದರೂ ನೀವು ಇಟ್ಕೊಳ್ಬಹುದು ಅಥವಾ ಬೇರೆ ಬೇರೆ ಲೋಟದಲ್ಲೇ ಇಟ್ಕೊಂಡು ಕೂಡ ನೀವು ಅಭಿಷೇಕವನ್ನು ಮಾಡ್ಕೊಳ್ಬಹುದು ಒಟ್ಟಿನಲ್ಲಿ ಒಟ್ಟಿಗೆ ಹಾಕಬೇಕಾದ್ರೆ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂದರೆ ಓಂ ಶ್ರೀ ಕೃಷ್ಣ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ನೀವು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ ನಂತರ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕಾಗುತ್ತೆ ಓಂ ಶ್ರೀ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಸ್ನಾನವನ್ನು ಮಾಡಿಸಿ ನಂತರ ಆ ವಿಗ್ರಹವನ್ನು ತೆಗೆದುಕೊಂಡು ಶುದ್ಧವನ್ನು ಅಂದರೆ ಪೂರ್ತಿಯಾಗಿ ಒರೆಸಿ ಅದನ್ನು ನೀಟಾಗಿ ತೊಟ್ಟಿಲಿನಲ್ಲಿ ಎತ್ತಿ ಇಡಬೇಕು ಅಥವಾ ಬಟ್ಲಲ್ಲಿ ಎತ್ತಿ ಇಟ್ಕೊಳ್ಬೇಕು ನಂತರ ಓಂ ಶ್ರೀ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಇಪ್ಪತ್ತು ಪ್ಲಸ್ ಎರಡು ಕೆಜೆ ವಸ್ತ್ರಗಳನ್ನು ಯಾಕಂದರೆ ಪರಿವಾರನೂ ಕೂಡ ಇರುತ್ತೆ ಹಾಗಾಗಿ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರಗಳನ್ನು ನೀವು ಶ್ರೀಕೃಷ್ಣನಿಗೆ ಅರ್ಪಣೆಯನ್ನು ಮಾಡಿಕೊಳ್ಬೇಕಾಗತ್ತೆ ನಂತರ ಓಂ ಶ್ರೀ ಕೃಷ್ಣಾಯ ನಮಃ ಗಂಧಂ ಸಮರ್ಪಯಾಮಿ ಓಂ ಶ್ರೀ ಕೃಷ್ಣಾಯ ನಮಃ ಹರಿದ್ರಾಂ ಸಮರ್ಪಯಾಮಿ ಓಂ ಶ್ರೀ ಕೃಷ್ಣಾಯ ನಮಃ ಕುಂಕುಮಂ ಸಮರ್ಪಯಾಮಿ ಓಂ ಶ್ರೀ ಕೃಷ್ಣಾಯ ನಮಃ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಎಲ್ಲವನ್ನು ಕೂಡ ಹಾಕೊಳ್ಬೇಕಾಗುತ್ತೆ ನಂತರ ಓಂ ಶ್ರೀ ಕೃಷ್ಣಾಯನಮಃ ನಾನಾ ವಿಧ ಪರಿಮಳ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಹಾಕ್ಕೊಳ್ಬೇಕು ನಂತರ ಓಂ ಶ್ರೀ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ ಅಂತ ಹೇಳಿ ತುಳಸಿ ಪತ್ರಗಳನ್ನು ಕೂಡ ಹಾಕ್ಕೊಳ್ಬೇಕು ನಂತರ ಕೃಷ್ಣನಿಗೆ ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಬೇಕಾಗತ್ತೆ ಕೃಷ್ಣನ ನಾಮಗಳನ್ನು ಹೇಳ್ಕೊಳ್ಬೇಕಾಗತ್ತೆ ಹಾಗಾಗಿ ಕೃಷ್ಣ ಅಷ್ಟೋತ್ತರವನ್ನು ಕೂಡ ನನ್ನ ವಿಡಿಯೋ ಕೆಳಗೆ ಹಾಕಿರ್ತೀನಿ ಅದನ್ನು ಕೂಡ ನೀವು ನೋಡಿಕೊಂಡು ಹೇಳ್ಕೊಳ್ಬಹುದು ಅಥವಾ ಏನೂ ಬರಲಿಲ್ಲ ಅಂದರೆ ಓಂ ಕ್ಲೀಂ ಕೃಷ್ಣಾಯ ನಮಃ ಇಷ್ಟೇ ಮಂತ್ರ ನೀವು ನೂರ ಎಂಟು ಬಾರಿ ಹೇಳಿಕೊಂಡು ತುಳಸಿಯಲ್ಲಿ ಅರ್ಚನೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಹಾಗಾಗಿ ತುಳಸಿ ಅರ್ಚನೆ ಮಾಡಿ ಅಥವಾ ಪಾರಿಜಾತ ಹೂವಿನ ಒಂದು ಅರ್ಚನೆಯನ್ನು ಕೂಡ ನೀವು ಮಾಡಿಕೊಳ್ಬಹುದು ನಂತರ ಕೃಷ್ಣನಿಗೆ ಶ್ರೀ ಮತ್ಸಾಯ ನಮಃ ಶ್ರೀ ಕೂರ್ಮಾಯ ನಮಃ ಶ್ರೀ ವಾರಹಾಯ ನಮಃ ಶ್ರೀ ನರಸಿಂಹಾಯ ನಮಃ ಶ್ರೀ ವಾಮನಾಯ ನಮಃ ಶ್ರೀ ಪರಶುರಾಮಾಯ ನಮಃ ಶ್ರೀ ನಮಃ ಶ್ರೀ ಕೃಷ್ಣಾಯ ನಮಃ ಶ್ರೀ ಬುದ್ಧಾಯ ನಮಃ ಶ್ರೀ ಕಲ್ಕಿನೇ ನಮಃ ಅಂತ ದಶಾವತಾರದ ನಾಮಗಳನ್ನು ಹೇಳಿ ಧೂಪವನ್ನು ಮಾಡಬೇಕಾಗುತ್ತೆ ಅಂದರೆ ಓಂ ಶ್ರೀ ಕೃಷ್ಣಾಯ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಗಂಟಾನಾದವನ್ನು ಮಾಡಿಕೊಂಡು ನೀವು ಗಂಧದ ಕಡ್ಡಿಯಲ್ಲಿ ಪೂಜೆಯನ್ನು ಮಾಡಿಕೊಳ್ಬೇಕು ನಂತರ ಓಂ ಶ್ರೀಕೃಷ್ಣಾಯ ನಮಃ ದೀಪಂ ದರ್ಶಯಾಮಿ ಅಂತ ಹೇಳಿ ದೀಪವನ್ನು ಕೂಡ ತೋರಿಸ್ಬೇಕು ಎರಡು ತುಪ್ಪದ ಬತ್ತಿಗಳನ್ನು ಅಂದರೆ ತುಪ್ಪದ ದೀಪವನ್ನು ಹಚ್ಚಿ ಎಷ್ಟು ತುಪ್ಪದ ದೀಪಗಳಾಗುತ್ತೆ ಅಷ್ಟು ತುಪ್ಪದ ದೀಪಗಳನ್ನು ಕೃಷ್ಣನಿಗೆ ನೀವು ಹಚ್ಚಿ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು ನಂತರ ನೈವೇದ್ಯವನ್ನು ತೋರಿಸಬೇಕಾಗತ್ತೆ ನೈವೇದ್ಯಕ್ಕೆ ತಪ್ಪದೆ ಏನು ಇಡಲಿ ಬಿಡಲಿ ನೀವು ನೈವೇದ್ಯಕ್ಕೆ ಬೆಣ್ಣೆ ಹಾಗೂ ಅವಲಕ್ಕಿ ಮತ್ತು ಬೆಲ್ಲ ಮತ್ತು ಹಾಲಿನಿಂದ ಅಥವಾ ಮೊಸರಿನಿಂದ ಮಾಡಿದಂಥ ಯಾವುದೇ ಪಾಯಸ ಆಗಿರ್ಬೋದು ಮೊಸರು ಅವಲಕ್ಕಿ ಆಗಿರ್ಬೋದು ಅಥವಾ ಕನಿಷ್ಠ ಏನೂ ಇಲ್ಲಾಂದ್ರೂ ಕೂಡ ತಪ್ಪದೆ ಬೆಣ್ಣೆಯನ್ನು ಇಟ್ಟು ಹಾಗೆ ಮತ್ತು ಎಲೆ ಮತ್ತು ವಿಳೆದೆಲೆ ಅಡಿಕೆ ತಾಂಬೂಲಕ್ಕೆ ಏನಿಡ್ತೀರ ನೀವು ಅದನ್ನು ಇಟ್ಟು ತೆಂಗಿನಕಾಯಿ ಬಾಳೆಹಣ್ಣು ಮತ್ತು ಐದು ಥರದ ಹಣ್ಣುಗಳನ್ನಾದರೂ ನೀವು ಇಡಬಹುದು ಒಟ್ಟಿನಲ್ಲಿ ಸರಳವಾಗಿ ನೈವೇದ್ಯಕ್ಕೆ ತಪ್ಪದೆ ಬೆಣ್ಣೆ ಮತ್ತು ಅವಲಕ್ಕಿ ಪ್ರಸಾದ ಹಾಗೆ ಒಂದು ಪಾಯಸ ಮತ್ತು ತೆಂಗಿನಕಾಯಿ ಬಾಳೆಹಣ್ಣು ಇದಿಷ್ಟನ್ನಂತೂ ತಪ್ಪದೆ ನೈವೇದ್ಯಕ್ಕೆ ಇಟ್ಟು ಆ ಎಲ್ಲ ನೈವೇದ್ಯಗಳ ಮೇಲೂ ಕೂಡ ತುಳಸಿ ಎಲೆಯನ್ನು ಇಟ್ಟು ಹಾಗೆ ತುಳಸಿ ನೀರನ್ನು ಆ ನೈವೇದ್ಯದ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ತಾ ಓಂ ಕ್ಲೀಂ ಕೃಷ್ಣಾಯ ನಮಃ ನಾನಾ ವಿಧ ನೈವೇದ್ಯಂ ಭೋಜ ಭಕ್ಷ್ಯ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ತುಳಸಿ ನೀರನ್ನು ಆ ನೈವೇದ್ಯಗಳ ಮೇಲೆ ಪ್ರೋಕ್ಷಣೆಯನ್ನು ಮಾಡಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಕೃಷ್ಣನಿಗೆ ತೋರಿಸಿ ಆ ತುಳಸಿಯನ್ನು ಅಲ್ಲಿ ಸಮರ್ಪಣೆಯನ್ನು ಮಾಡಬೇಕು ನಂತರ ಕರ್ಪೂರದ ಆರತಿಯನ್ನು ಮಾಡಬೇಕಾಗುತ್ತೆ ಕರ್ಪೂರವನ್ನು ಬೆಳಗಿಸಿ ಆರತಿಯನ್ನು ಮಾಡಿ ಶ್ರೀ ಕೃಷ್ಣಾಯನಮಃ ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಶ್ರೀಕೃಷ್ಣನಿಗೆ ಕರ್ಪೂರದ ಆರತಿಯನ್ನು ಮಾಡಬೇಕು ನಂತರ ನಂತರ ಕೃಷ್ಣನಿಗೆ ತಾಂಬೂಲವನ್ನು ಸಮರ್ಪಣೆ ಮಾಡಬೇಕು ಹಾಗೆ ದಕ್ಷಿಣೆಯನ್ನು ಮರಿಬಿಡಿ ತಾಂಬೂಲ ದಕ್ಷಿಣೆ ಎರಡನ್ನೂ ಇಟ್ಟು ಕೃಷ್ಣನಿಗೆ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ತಾಂಬೂಲವನ್ನು ಕೂಡ ಕೃಷ್ಣನಿಗೆ ಇಡಬೇಕು ನಂತರ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ ಕೃಷ್ಣನಿಗೆ ಪೂಜೆಯ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ ಕೈಯಲ್ಲಿ ತುಳಸಿ ಅಕ್ಷತೆಯನ್ನು ಹಿಡಿದು ನಿಮ್ಮ ಪ್ರಾರ್ಥನೆ ಏನಿದೆ ಅದನ್ನೆಲ್ಲ ಕೇಳಿಕೊಂಡು ಕೃಷ್ಣನಿಗೆ ನನ್ನ ಯಥಾಶಕ್ತಿ ಇಷ್ಟು ಪೂಜೆಯನ್ನು ನಿನಗೆ ಸಮರ್ಪಣೆಯನ್ನು ಮಾಡಿದ್ದೀನಿ ನಿನ್ನ ಅನುಗ್ರಹ ಇರಲಿ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಕೃಷ್ಣನಿಗೆ ಪೂಜೆಯ ಒಂದು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ ಇದಿಷ್ಟು ಕೂಡ ಕೃಷ್ಣ ಜನ್ಮಾಷ್ಟಮಿಯ ಸಂಪೂರ್ಣವಾದ ಒಂದು ಪೂಜಾ ಮಾಹಿತಿಯಾಗಿದೆ ಹಾಗೆ ಬಹುಮುಖ್ಯವಾಗಿ ಕಡೆಯದಾಗಿ ಬರುವಂಥದ್ದು ಚಂದ್ರ ಅರ್ಘ್ಯ ಹಾಗೂ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಕೊಡುವಂಥದ್ದು ನಾನು ಮುಹೂರ್ತ ಹಾಗೂ ಸಮಯವನ್ನು ಈಗಾಗಲೇ ತಿಳಿಸಿದ್ದೀನಿ ಹಾಗಾಗಿ ಅದೇ ಮುಹೂರ್ತದಲ್ಲಿ ನೀವು ಅರ್ಘ್ಯವನ್ನು ಕೊಡಬೇಕು ಇನ್ನು ಅರ್ಘ್ಯವನ್ನು ಹೇಗೆ ಕೊಡಬೇಕು ಅಂತ ತಿಳಿಸ್ಕೊಡ್ತೀನಿ ಯಾಕೆ ಚಂದ್ರನಿಗೂ ಅರ್ಘ್ಯವನ್ನು ಕೊಡಬೇಕು ಅಂದರೆ ಶ್ರೀಕೃಷ್ಣ ಚಂದ್ರನ ವಂಶಸ್ಥ ಹಾಗಾಗಿರೋದ್ರಿಂದ ಚಂದ್ರನಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕು ಮೊದಲು ಶ್ರೀಕೃಷ್ಣನಿಗೆ ಅರ್ಘ್ಯವನ್ನ ಕೊಡಿ ಹಾಗೆ ಹೇಳಬೇಕಾದಂಥ ಮಂತ್ರವನ್ನ ಕೂಡ ನಾನಿಲ್ಲಿ ಹಾಕಿರ್ತೀನಿ ಈ ಮಂತ್ರವನ್ನ ನೋಡ್ಕೊಂಡು ನೀವು ಅರ್ಘ್ಯವನ್ನ ಕೊಡಬಹುದು ಕೃಷ್ಣನಿಗೆ ಅರ್ಘ್ಯ ಕೊಡಕೋಗ ಮುಂಚೆ ನೀವು ಕೃಷ್ಣನ ಬಳಿ ಕೇಳ್ಕೊಳ್ಬೇಕು ಹಾಗೆ ಸಹ ಪರಿವಾರ ಅಂದ್ರೆ ಕೃಷ್ಣನ ಪರಿವಾರಕ್ಕೂ ಕೂಡ ನೀವು ಕೇಳ್ಕೊಂಡು ನನ್ನ ಪೂಜೆ ಎಲ್ಲ ಆಯ್ತು ಈಗ ನಾನು ನಿನಗೆ ಅರ್ಘ್ಯವನ್ನು ಒಪ್ಪಿಸ್ತಾ ಇದ್ದೀನಿ ಅಂತ ಹೇಳಿ ನೀವು ಮೊದಲು ಕೃಷ್ಣನ ಹತ್ರ ಕೇಳಿಕೊಂಡು ಕೃಷ್ಣನಿಗೆ ಅರ್ಘ್ಯವನ್ನು ಅಂದರೆ ನನ್ನ ಪೂರ್ತಿಯ ಒಂದು ಪೂಜೆಯ ಫಲ ನನಗೆ ದೊರಕಲಿ ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕಾಗತ್ತೆ ಮಂತ್ರ ಹೀಗಿದೆ ಜಾತಕಂಸವದಾರ್ಥಾಯ ಭೂಭಾರೋತ್ತರಣಾಯಚ ಕೌರವಾಣಂ ವಿನಾಶಾಯ ನಿಧನಾಯ ನಿಧನಾಯಚ ಪಾಂಡವಾನ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯಚ ಗೃಹಣಾರ್ಘ್ಯಂ ಮಯಾದತ್ತಂ ದೇವಕ್ಯ ಸಹಿತೋ ಹರೇ ದೇವಕೀ ಸಹಿತಾಯ ಶ್ರೀ ಕೃಷ್ಣಾಯ ಇದಮರ್ಘ್ಯಂ ಇದ ಮರ್ಘ್ಯಂ ಇದ ಮರ್ಘ್ಯಂ ಅಂತ ಮೂರು ಬಾರಿ ಹೇಳಿ ನೀವು ಸಮರ್ಪಯಾಮಿ ಅಂತ ಹೇಳಿ ಕೃಷ್ಣನಿಗೆ ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕು ಅರ್ಘ್ಯವನ್ನು ಚಂದನಿಗೆ ಹೇಗೆ ತೋರಿಸ್ತೀನಿ ಅದೇ ಪ್ರಕಾರವಾಗಿ ಕ್ರಿ ಶ್ರೀಕೃಷ್ಣನಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕಾಗುತ್ತೆ ಶ್ರೀಕೃಷ್ಣನಿಗೆ ತುಳಸಿ ಇರುವಂಥ ಅಂದರೆ ತುಳಸಿ ನೀರನ್ನು ಅರ್ಘ್ಯವನ್ನು ಕೊಡಬೇಕಾಗುತ್ತೆ ಕೃಷ್ಣನಿಗೆ ಅರ್ಘ್ಯ ಕೊಡಬೇಕಾದ್ರೆ ತಪ್ಪದೇ ನೀವು ಬಟ್ಟಲಡಿಕೆ ದಕ್ಷಿಣೆ ಅಕ್ಷತೆ ಹಾಗೂ ತುಳಸಿ ಇರಲೇಬೇಕು ಇದಿಷ್ಟನ್ನು ಇಟ್ಕೊಂಡು ನೀವು ಅರ್ಘ್ಯವನ್ನು ಕೊಡಬೇಕಾಗುತ್ತೆ ಹಾಗೆ ತುಳಸಿ ನೀರಲ್ಲೇ ನೀವು ಅರ್ಘ್ಯವನ್ನು ಕೊಡಬೇಕು ಅಥವಾ ಹಾಲಿನಿಂದನೂ ನೀವು ಅರ್ಘ್ಯವನ್ನು ಕೊಡಬಹುದುಗೆ ಅರ್ಘ್ಯ ಕೊಡೋಕೆ ಪಂಚಪತ್ರೆ ಆಗಿರ್ಬೋದು ಅಥವಾ ಬೆಳ್ಳಿ ಲೋಟ ಆಗಿರ್ಬೋದು ಅಥವಾ ಕಲಶದ ಚೊಂಬಿರ್ಬೋದು ಯಾವುದಾದ್ರೂ ನೀವು ತೆಗೆದುಕೊಳ್ಬೋದು ನಿಮ್ಮ ಅನುಕೂಲ ಅದಕ್ಕೆ ಹಾಲನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಮಿಶ್ರಣವನ್ನು ಮಾಡಿಕೊಳ್ಬೇಕು ಅದಕ್ಕೆ ಅರಿಶಿನ ಕುಂಕುಮ ಹಾಗೆ ಬಿಳಿ ಗಂಧ ಮೂರನ್ನು ಕೂಡ ಅದೇ ಒಂದು ಅಂದರೆ ಕಲಶಕ್ಕೆ ನೀವು ಹಾಕ್ಕೊಳ್ಬೇಕಾಗುತ್ತೆ ಚಂದ್ರನ ಒಂದು ಅರ್ಘ್ಯ ಕೊಡಬೇಕಾದ್ರೆ ಚಂದ್ರನ ಅಂಶವಾಗಿರುವಂಥ ಬೆಳ್ಳಿಯ ಉಂಗುರ ಆಗಿದ್ರೆ ಅದನ್ನು ಕೂಡ ನೀವು ಕೈಯಲ್ಲಿ ಧಾರಣೆಯನ್ನು ಮಾಡಿಕೊಂಡು ಹೇಳ್ಬೋದು ಹಾಗೆ ಮುತ್ತು ಅಥವಾ ಪರ್ಲ್ ಏನಿದೆ ಅದು ಇದ್ರೂ ಕೂಡ ನೀವು ಅದನ್ನು ಇಟ್ಕೊಂಡು ಕೂಡ ಅರ್ಘ್ಯವನ್ನು ಬಿಡ್ಬೋದು ಅಥವಾ ಅಕ್ಷತೆಯನ್ನು ಇಟ್ಕೊಂಡು ಕೂಡ ನೀವು ಆರೋಗ್ಯವನ್ನು ಬಿಡಬಹುದು ಒಟ್ಟಿನಲ್ಲಿ ಈ ಕಲಶದಲ್ಲಿ ನಾನು ಏನೇನು ಇಳ್ದಿದೆ ಇದೆಲ್ಲ ಒಂದು ಪದಾರ್ಥಗಳನ್ನು ಮಿಶ್ರಣವನ್ನು ಮಾಡಿ ಇಟ್ಕೊಳ್ಬೇಕು ಹಾಗೆ ನೀವು ಮನೆ ಮೇಲೆ ಹೋಗಿ ಟೆರೆಸ್ ಮೇಲೆ ಕೊಡಬಹುದು ಕೂತ್ಕೊಂಡು ಅಥವಾ ಕೆಳಗಡೆನೆ ನಿಂತ್ಕೊಂಡು ಆ ತಟ್ಟೆಯನ್ನು ಕೆಳಗಿಟ್ಟು ನೀವು ಅರ್ಘ್ಯವನ್ನು ಕೊಡಬಹುದು ನಾನಿಲ್ಲಿ ತೋರಿಸ್ತಿದ್ದೀನಲ್ಲ ಈ ರೀತಿ ಸಿದ್ಧ ಮಾಡಿಕೊಂಡು ಈಗ ಕೈಯಲ್ಲಿ ಉಂಗುರ ಇದ್ದರೆ ನಿಮ್ಮ ಹತ್ರ ಬೆಳ್ಳಿ ಉಂಗುರ ಇದ್ದರೆ ಅದನ್ನು ಹಾಕ್ಕೊಂಡು ಈ ರೀತಿಯಾಗಿ ಅರ್ಘ್ಯವನ್ನು ಕೊಡಬೇಕಾಗುತ್ತೆ ಈಗ ನಾನು ಹೇಳುವಂತಹ ಇದೇ ರೀತಿಯಲ್ಲಿ ತೋರಿಸೋ ರೀತಿಯಲ್ಲೇ ನೀವು ಮಾಡಿಕೊಳ್ಬೇಕು ಚಂದ್ರನಿಗೆ ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕಾಗುತ್ತೆ ಅರ್ಘ್ಯವನ್ನು ಕೊಡಬೇಕಾದ್ರೆ ಹೇಳುವಂತಹ ಮಂತ್ರ ಕ್ಷೀರೋದಾರ್ಣವ ಸಂಭೂತ ಅತ್ರಿಗೋತ್ರ ಸಮದ್ಭವ ಗೃಹಾಣಾರ್ಘ್ಯಂ ಮಯಾದತ್ತಂ ರೋಹಿಣಿ ಸಹಿತ ಶಶಿನ್ ಚಂದ್ರಾಯ ನಮಃ ಇದಮರ್ಘ್ಯಂ ಅಂತ ಹೇಳಿ ನೀವು ಅರ್ಘ್ಯವನ್ನು ಕೊಡಬೇಕು ನೀವು ಇದೇ ರೀತಿಯಲ್ಲಿ ಕೈಯನ್ನು ಕೆಳಗೆ ಮಾಡಿ ಅಕ್ಷತೆ ಎಲ್ಲ ಬೀಳಬೇಕು ಇದೇ ರೀತಿಯಲ್ಲಿ ಮೂರು ಬಾರಿ ಹಾಲನ್ನು ಹಾಕೊಳ್ಬೇಕಾಗುತ್ತೆ ಮೂರನೇ ಬಾರಿಗೆ ನೀವು ಕೈಯಲ್ಲಿರುವಂಥ ಅಕ್ಷತೆ ಮತ್ತು ಹೂವನ್ನು ಕೆಳಗೆ ಬಿಡ್ಬೋದು ಚಂದ್ರನಿಗೆ ಅರ್ಘ್ಯ ಕೊಟ್ಟ ನಂತರ ಆ ಅರ್ಘ್ಯದ ಒಂದು ಹಾಲು ಏನಿರುತ್ತೆ ಅದನ್ನು ಯಾರು ತುಳಿದೇ ಇರೋ ರೀತಿಯಲ್ಲಿ ಹಸಿರು ಗಿಡಕ್ಕೆ ಹಾಕಬಹುದು ಅಥವಾ ನಿಮ್ಮ ಮನೆ ಮುಂದೆ ಯಾವುದಾದ್ರೂ ಗಿಡ ಅಥವಾ ಪಾಟ್ ಇದ್ದರೆ ಅದಕ್ಕೂ ಕೂಡ ಹಾಕೊಳ್ಬಹುದು ಹಾಗಿದ್ರೆ ನಾಳೆ ಬೆಳಗ್ಗೆಯಿಂದ ನೀವು ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಓಂ ಕ್ಲೀಮ್ ಕೃಷ್ಣಾಯನ ಮಹಾ ಈ ಮಂತ್ರವನ್ನು ಎಷ್ಟು ಬಾರಿ ಆಗುತ್ತೆ ಅಷ್ಟು ಬಾರಿ ಪಠಣೆಯನ್ನು ಮಾಡಬಹುದು ಹಾಗೆ ಹರೇ ಕೃಷ್ಣ ಮಹಾಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರವನ್ನು ಕೂಡ ನೀವು ಪಠಣೆಯನ್ನು ಮಾಡಿಕೊಳ್ಬಹುದು ಇದಿಷ್ಟು ಕೂಡ ಶ್ರೀಕೃಷ್ಣನ ಒಂದು ಜನ್ಮಾಷ್ಟಮಿ ಪ್ರಯುಕ್ತವಾಗಿ ಆಚರಣೆ ಮಾಡುವಂಥ ಪೂರ್ತಿಯಾದ ಒಂದು ಪೂಜಾ ವಿಧಾನ ಆಗಿದೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೆ ಇನ್ನು ಯಾರೂ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು